ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಅಂದರೆ ಸಂಬಳ ಬರ್ತಾ ಇರ್ತದೆ, ಆದರೂ ಕೂಡ ಏನಾಗುತ್ತೆ, ಭಾಳಷ್ಟು ಜನರಿಗೆ ಸಂಬಳ ಮಂತ್ ಎಂಡಲ್ಲಿ ಸಾಕಾಗಲ್ಲ. ಏನಾಗುತ್ತದೆ, ಅವರಿಗೆ ಅದು ಕಮಿಟ್ಮೆಂಟ್ಸ್ಗಳಿರ್ತದೆ, ಸ್ಕೂಲ್ ಫೀಸ್ ಅಂತ ಇರ್ತದೆ, ಅಥವಾ ಮನೆ ಖರ್ಚುಗಳು, ಮನೇಲಿ ಯಾರು ಹುಷಾರಿಲ್ಲ ಅಂದರೆ ಅದು ಅಡಿಷ್ನಲ್ ಖರ್ಚು. ಈ ರೀತಿ ಬಹಳಷ್ಟು ಜನ ಜನರಿಗೆ ಏನಾಗುತ್ತೆ, ಇಪ್ಪತ್ತನೇ ತಾರೀಕು ಕಳೆದ ಮೇಲೆ ಕೈ ಖಾಲಿಯಾಗಿರ್ತದೆ. ಪುನಃ ಅಲ್ಲಿ ಇಲ್ಲಿ ಸಾಲ ಮಾಡ್ತಾರೆ, ಇ ಎಮ್ ಐಗಳಿರ್ತದೆ, ಅದನ್ನು ಕಟ್ಕೊಂಡು ಹೋಗಬೇಕು. ಕೊನೆಗೆ ಈ ಸಾಲ ಮಾಡ್ಕೊತಾರೆ, ಸಂಬಳ ಬಂದಾಗ ಸಾಲ ತೀರಿಸ್ತಾರೆ, ಮತ್ತು ಪುನಃ ನೆಕ್ಸ್ಟ್ ಮಂತಲ್ಲಿ ಕೂಡ ಅದೇ ಸೇಮ್ ಕಂಟಿನ್ಯೂ ಆಗ್ತಾ ಇರ್ತದೆ. ಇದು ಸಂಬಳ ತಗೊಳ್ಳೋರ ವಿಷಯ. ಆದರೆ ಇನ್ನು ಕೆಲವರು ಬೇರೆ ಈ ಮನೇಲಿರ್ತಾರೆ, ಕೆಲವರು ಅಂದರೆ ಅವ್ರಿಗೆ ಜಾಬ್ ಇರೋಲ್ಲ, ಅಥವಾ ಏನಾದರೂ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ, ಯಾವುದೂ ಆಗಿರಲ್ಲ, ಈ ಥರದವರು ಕೂಡ ಇರ್ತಾರೆ. ಮತ್ತು ಮನೆಯಲ್ಲಿರುವಂಥ ಹೆಂಗಸರು ಕೂಡ, ಅಂದರೆ ಹೌಸ್ ವೈಫ್ಸ್ ಇರ್ತಾರಲ್ಲ, ಅವ್ರು ಮನೆ ಮನೆಯ ಮನೆ ವಾರ್ತೆಯನ್ನು ನೋಡ್ಕೊಂಡಿರ್ತಾರೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರಿಗೂ ಆಸೆ ಇರ್ತದೆ, ನನಗೇನಾದ್ರು ನಾನು ಸ್ವಲ್ಪ ಎಕ್ಸ್ಟ್ರಾ ಅರ್ನ್ ಮಾಡಬೇಕು, ನನಗೆ ಸಾಕಾಗಲ್ಲ, ಬರ್ತಾ ಇರೋ ಸಂಬಳ ಸಾಕಾಗಲ್ಲ, ಅಥವಾ ನಾನೀಗ ಏನು ದುಡಿತಾ ಇದ್ದೀನೋ ಅದು ಸಾಕಾಗಲ್ಲ ಅನ್ನೋ ಒಂದು ಕೊರಗಿದ್ದೇ ಇರ್ತದೆ. ಆದರೆ ಏನಾಗುತ್ತೆ, ಕೆಲವರು ಮಾಡ್ತಾರೆ ಶೇರ್ಸ್ ಈ ಥರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ, ಸ್ವಲ್ಪ ಅರ್ನ್ ಮಾಡ್ತಾರೆ, ಕಳ್ಕೊಳ್ತಾರೆ ಕೂಡ. ಆದರೆ ಹೆಚ್ಚಿನವ್ರಿಗೆ ಏನಾಗುತ್ತೆ, ಏನೋ ಬಿಸ್ನೆಸ್ ಮಾಡಬೇಕು ಅಂತ ಕೂಡ ಆಸೆ ಇರ್ತದೆ. ಒಂದು ಕೆಲಸ ಬಿಟ್ಟು ಬಿಸ್ನೆಸ್ ಮಾಡಲಿಕ್ಕೆ ಆಗಲ್ಲ. ಏನಾಗುತ್ತೆ, ಎಲ್ಲಿಯಾದರೂ ನನ್ನ ಫೇಲ್ಯೂರ್ ಆದರೆ ಮುಂದೇನು ಅನ್ನೋದೊಂದು ಕ್ವಶನ್ ನಿಮಗೆ ಕಾಡ್ತಾ ಇರ್ತದೆ. ಇದ್ರ ಜೊತೆಲಿ ಇನ್ನೊಂದು ಇನ್ವೆಸ್ಟ್ಮೆಂಟು, ನೀವು ತುಂಬ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಆ ಹಾಕಿರೋ ದುಡ್ಡು ಬರ್ತದೆ ಅನ್ನುವ ಗ್ಯಾರಂಟಿ ಇರಲ್ಲ. ಈ ಥರ ಎಲ್ಲ ಸಮಸ್ಯೆ ಇರ್ತದೆ. ಅದಾದಮೇಲೆ ಕೆಲವರು ರಿಟೈರ್ಡ್ ಆಗಿರ್ತಾರೆ, ಮುಂದೇನು ಮಾಡೋದು, ಸುಮ್ಮನೆ ಕೂತ್ಕೋಬೇಕಲ್ಲ ಮನೆಯಲ್ಲಿ, ಏನಾದರೂ ಮಾಡೋಣ ಅನ್ನೋ ಒಂದು ಆಸೆ ಕೂಡ ಕೆಲವರಿಗೆ ಇರ್ತದೆ. ಈ ಥರ ಏನಾದರೂ ನಿಮ್ಮ ಎಕ್ಸ್ಟ್ರಾ ಇನ್ಕಮ್ ಬಗ್ಗೆ, ನಿಮಗೀಗ ಬರ್ತಾ ಇರೋ ಸಂಬಳ ಸಾಕಾಗದೆ, ಅಥವಾ ನಿಮ್ಗೆ ಏನು ನೀವೀಗ ಗಳಿಸ್ತಾ ಇದ್ದೀರೋ ಅದು ಸಾಕಾಗಲ್ಲ, ಮಕ್ಕಳ ಫೀಸಿಗೆ ಸಾಕಾಗಲ್ಲ, ಅದಕ್ಕೆ ಸಾಕಾಗಲ್ಲ, ಇದಕ್ಕೆ ಸಾಕಲ್ಲ, ಈ ಥರ ಬೇರೆ ಭಾಳಷ್ಟು ತೊಂದರೆಗಳಿರ್ತದಲ್ಲ, ಇಂಥವರಿಗೆ ಎಕ್ಸ್ಟ್ರಾ ಇನ್ಕಮ್ ಏನಾದರೂ ಮಾಡಬೇಕನ್ನುವ ಆಸೆ ಇದ್ದರೆ ನಿಮಗೆ ಇವತ್ತೊಂದು ನಾನು ಆಪ್ಷನ್ಸ್ ಕೊಡ್ತಾ ಇದ್ದೇನೆ. ಒಂದು ಒಂದು ರೀತಿಯ ಆಪ್ಷನ್ಗಿಂತ ಜಾಸ್ತಿ ನಿಮಗೆ ನಾನೊಂದು ಅವಕಾಶವನ್ನು ಕೊಡ್ತಾ ಇದ್ದೇನೆ. ಏನಿಲ್ಲ, ಒಂದು ನನ್ನ ಹತ್ರ ಒಂದು ಸಣ್ಣ ಒಂದು ಬಿಸ್ನೆಸ್ ಪ್ಲ್ಯಾನ್ ಇದೆ. ಇದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಏನೂ ಮಾಡಬೇಕಾಗಿಲ್ಲ, ಮಾಡಬೇಕು ಬಟ್ ತುಂಬ ಕಮ್ಮಿ, ಸಾವಿರ ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಅದು ಯಾರಿಗೂ ಕಷ್ಟ ಆಗಲ್ಲ, ಹೇಗಾದರೂ ಮಾಡಿ ನೀವು ಮಾಡ್ಬೋದು. ಅಷ್ಟೇ ಇನ್ವೆಸ್ಟ್ಮೆಂಟ್ ನೀವು ಮಾಡಬೇಕಾಗಿರೋದು. ಬಟ್ ಇದರಲ್ಲಿ ನಿಮಗೆ ಹಣ ಗಳಿಕೆ ಮಾಡಲಿಕ್ಕೆ ಅದ್ಭುತವಾದ ಒಂದು ಅವಕಾಶ ಇದೆ. ನೀವು ಎಣಿಸ್ಕೊಂಡಿರ್ಬೋದು, ಈ ಥರ ಏನೋ ಹೇಳ್ತಾ ಇದ್ದಾನೆ, ಯಾವುದಾದ್ರೂ ಇಲ್ಲಿಗಲ್ ಬಿಸ್ನೆಸ್ ಇರ್ಬೋದಾ ಅನ್ನೋ ಒಂದು ಯೋಚನೆ ಕೂಡ ನಿಮ್ಗೆ ಬರ್ಬೋದು. ಇದು ಯಾವುದೇ ರೀತಿ ಇಲ್ಲಿಗಲ್ ಬಿಸ್ನೆಸ್ ಅಲ್ಲ, ನ್ಯಾಯಯುತವಾಗಿ ಮಾಡುವಂತಹ ಲೀಗಲ್ ಬಿಸ್ನೆಸ್ಸು. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ನಿಮಗೆ ಪೇಮೆಂಟ್ಸ್ ಬಗ್ಗೆ ಕೂಡ ಯಾವುದೇ ರೀತಿಯ ತಲೆಬಿಸಿ ಇಲ್ಲ. ನೀವೇನು ಪೇಮೆಂಟ್ಸ್ಗಾಗಿ ಫಾಲೋಅಪ್ ಮಾಡಬೇಕಾಗಿಲ್ಲ. ಬಿಸ್ನೆಸ್ನಲ್ಲಿ ನೋಡ್ತೀರಾ, ಎಲ್ಲೋ ಇದು ಮಾಡ್ತೀರಾ, ನಿಮ್ಗೆ ಒಂದು ಸಾವಿರ ರೂಪಾಯಿ ಬರಬೇಕು ಅಂತ ಹೇಳಿದ್ರು ಕೂಡ ನೀವು ನೂರು ಸರಿ ಫೋನ್ ಮಾಡಬೇಕಾಗುತ್ತೆ ಆ ಒಂದು ಸಾವಿರ ರೂಪಾಯಿಗೆ, ಇಲ್ಲ ಹತ್ತು ಸರಿ ಅವರ ಆಫೀಸಿಗೆ ಹೋಗಿ ಬರಬೇಕಾಗತ್ತೆ. ಬಟ್ ಇಲ್ಲಿ ಆ ರೀತಿ ಇಲ್ಲ. ನಿಮಗೆ ಪೇಮೆಂಟ್ ವಿಷಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಿಮ್ಗೆ ಕರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಪೇಮೆಂಟ್ ಬರ್ತದೆ. ಯಾಕಂದರೆ ಇದು ನಡೀತಾ ಇರೋದು ಲೀಗಲಾಗಿ ನಡೆಯುವಂತಹ ವ್ಯವಹಾರ. ಹಾಗಾಗಿ ನಿಮಗೆ ಈ ಪೇಮೆಂಟ್ ವಿಷಯದಲ್ಲೂ ತಲೆಬಿಸಿಲ್ಲ. ಮತ್ತು ಇನ್ನೊಂದು ಪ್ರಾಂಪ್ಟಾಗಿ ಬರ್ತದೆ. ವಾರದಲ್ಲಿ ಐದು ದಿನ ನಿಮಗೆ ನೀವೇನಾದರೂ ಈ ಬಿಸ್ನೆಸ್ ಮಾಡ್ಕೊತ ಹೋದರೆ ವಾರದಲ್ಲಿ ಐದು ದಿನ ಸರಿಯಾದ ರೀತಿಯಲ್ಲಿ ಪೇಮೆಂಟ್ಸ್ ಬರ್ತದೆ.
ಶ ಶನಿವಾರ ಮತ್ತು ಭಾನುವಾರ ಮಾತ್ರ ನಿಮಗೆ ಪೇಮೆಂಟ್ಸ್ ಬರಲ್ಲ. ಬೇರೆ ಎಲ್ಲ ದಿನ ವರ್ಕಿಂಗ್ ಡೇಸ್ನಲ್ಲಿ ನಿಮ್ಮ ಪೇಮೆಂಟ್ ಬಂದೇ ಬರ್ತದೆ. ಹಾಗಾಗಿ ಧೈರ್ಯದಲ್ಲಿ ನೀವು ಇದು ಮಾಡ್ಬೋದು. ನೀವು ಮಾಡಬೇಕಾಗಿದ್ದಷ್ಟೇ. ನಿಮಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕಂದರೆ, ಯಾಕಂದ್ರೆ ನಾನು ವಿಡಿಯೋದಲ್ಲಿ ಎಲ್ಲವನ್ನು ಹೇಳ್ಕೊಂಡು ಹೋಗ್ಲಿಕ್ಕಾಗಲ್ಲ. ನಿಮಗೆ ಜಾಸ್ತಿ ಡೀಟೇಲ್ಸ್ ಬೇಕು ಅಂತ ಹೇಳಿದರೆ, ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡದೆ, ಯಾವುದೇ ರೀತಿಯ ಹೈ ರಿಸ್ಕ್ ತೊಗೊಳ್ಳದೇನೆ ಮನೆಯಲ್ಲೇ ಕೂತ್ಕೊಂಡು ಬೇಕಾದ್ರೂ ನೀವು ಮಾಡ್ಬೋದು. ಅಥವಾ ನಿಮ್ಗೆ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇದ್ದರೆ ಹೊರಗಡೆ ಓಡಾಡಿಕೊಂಡು ಆರಾಮದಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಮಾಡ್ಕೊಂಡು ಹೋಗ್ಬೋದು. ನೀವು ಕೂಡ ಬೆಳಿಬೋದು. ಅದ್ರ ಜೊತೆಯಲ್ಲಿ ಬೇರೆಯವ್ರನ್ನ ಕೂಡ ನೀವು ಈ ಬಿಸ್ನೆಸ್ನಲ್ಲಿ ಇನ್ವಾಲ್ವ್ ಮಾಡ್ಕೊತ ಹೋದರೆ ಅವರು ಕೂಡ ಬೆಳೀತಾರೆ. ಅದರಲ್ಲಿ ನಿಮಗೂ ಕೂಡ, ಅವರಿಗೂ ಕೂಡ ಹಣ ಗಳಿಸ್ ಅವರು ಹಣ ಗಳಿಸ್ತಾರೆ. ಅದೇ ರೀತಿಯಲ್ಲಿ ನೀವು ಕೂಡ ಹಣ ಗಳಿಸ್ಬೋದು. ಈ ಅದ್ಭುತವಾದಂತಹ ಈ ಬಿಸ್ನೆಸ್ ಬಗ್ಗೆ ನಿಮಗೆ ಮಾ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಾನೀಗ ಹೇಳುವಂತಹ ಈ ಒಂದು ನಮ್ಮ ನನ್ನ ದೂರವಾಣಿ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಡೀಟೇಲ್ಸ್ ಎಲ್ಲದನ್ನು ನಾನು ಹೇಳ್ತೇನೆ. ನನ್ನ ಈ ಒಂದು ನಂಬರ್ನ ನೀವು ದಯವಿಟ್ಟು ಬರ್ಕೊಳ್ಳಿ. ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಒಂಬತ್ತು ಒಂಬತ್ತು ಒಂದು ಎಂಟು ಒಂದು ಈ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ. ಇನ್ನೊಮ್ಮೆ ಇಂಗ್ಲೀಷ್ನಲ್ಲಿ ಹೇಳ್ತೇನೆ, nine double zero eight five double nine one eight one ಈ ನಂಬರಿಗೆ ನೀವು ಫೋನ್ ಮಾಡಿ. ನನ್ನ ಹೆಸರು ವಿಜಯ್. ದಯವಿಟ್ಟು ಫೋನ್ ಮಾಡಿ ನನ್ನ ಹತ್ರ ಮಾತಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. ಪುನಃ ಹೇಳ್ತೇನೆ, ಯಾವುದೇ ರೀತಿಯ ರಿಸ್ಕ್ ಇಲ್ಲದೆ, ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಇಲ್ಲ, ಏನೂ ಇಲ್ಲ, ಆರಾಮದಲ್ಲಿ ನೀವು ಮಾಡ್ಕೊಂಡು ಹೋಗುವಂತಹ ಬಿಸ್ನೆಸ್. ನಿಮಗೆ ಹಣ ಗಳಿಕೆಗೆ ಒಂದು ಅತ್ಯುತ್ತಮವಾದ ವಿಧಾನವನ್ನು ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಕಾಲ್ ಮಾಡಿ. ನಿಮ್ಗೆ ಇದ್ರ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಫೋನ್ ಮುಖಾಂತರ ನಾನು ಕೊಡ್ತೇನೆ. ತಡ ಮಾಡಬೇಡಿ. ಯಾರೇ ಆಗಲಿ, ಗೃಹಿಣಿಯರಾಗಿರಲಿ, ರಿಟೈರ್ಡ್ ಆಗಿರಲಿ, ಯಾವುದೇ ರೀತಿಯ ಏಜ್ ಬಾರ್ ಇಲ್ಲ, ಯಾವುದೇ ರೀತಿಯ ನಿಮಗೆ ಇನ್ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಎಲ್ಲೋ ಕೆಲಸ ಮಾಡ್ತಾಯಿದ್ರೆ ದಿನದಲ್ಲಿ ಖಾಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಇದಕ್ಕಾಗಿ ನೀವು ಸ್ಪೆಂಡ್ ಮಾಡಿದರೂ ಕೂಡ ನಿಮ್ಮ ಖರ್ಚಿಗೆ ನೀವು ಹಣವನ್ನು ಗಳಿಸ್ಬೋದು. ಸದ್ಯಕ್ಕೆ ಹೇಳ್ತೇನೆ ನೋಡಿ, ತಿಂಗಳಿಗೆ ಮಿನಿಮಮ್ ಒಂದು ಹತ್ತು ಹದಿನೈದು ಸಾವಿರ ನೀವು ಗಳಿಸ್ಬೋದು. ನಂತರ ನೀವು ಇನ್ನೂ ಜಾಸ್ತಿ ಗಳಿಕೆಯನ್ನು ಮಾಡ್ಕೊತ ಹೋಗ್ಬೋದು. ಹಾಗಾಗಿ ಇದನ್ನೊಂದು ಸೈಡ್ ಬಿಸ್ನೆಸ್ ಥರ ನೀವು ಆರಾಮದಲ್ಲಿ ಮಾಡ್ಕೊಂಡು ಹೋಗ್ಬೋದು. ಯಾರೇ ಬೇಕಾರಾಗಿರಲಿ ಆರಾಮದಲ್ಲಿ ಮಾಡ್ಕೊಂಡು ಹೋಗ್ಬೋದು. ದಯವಿಟ್ಟು ನನಗೆ ಫೋನ್ ಮಾಡಿ. ನಿಮ್ಮ ಕರೆಯ ನಿರೀಕ್ಷೆಯಲ್ಲಿ ನಾನಿರ್ತೇನೆ. ದಯವಿಟ್ಟು ಹಾಗೆ ನನ್ನ ಈ ಒಂದು ವಿಡಿಯೋನ ಬೇರೆಯವರು ಕೂಡ, ಅಂದರೆ ನಿಮ್ಮ ಜನ ನಿಮ್ಮ ಥರನೇ ಬೇರೆಯವರು ಕೂಡ ರಿಕ್ವೈರ್ಮೆಂಟ್ ಇರ್ತದೆ, ಅಂಥವರಿಗೆ ಇದನ್ನು ದಯವಿಟ್ಟು ಫಾರ್ವರ್ಡ್ ಮಾಡಿ. ಅವರಿಗೂ ಕೂಡ ನಮ್ಮ ಹತ್ರ ಮಾತಾಡಲಿಕ್ಕೆ ಹೇಳಿ, ಅಥವಾ ನೀವೇ ಅವ್ರ ಹತ್ರ ಮಾತಾಡ್ಬೋದು. ದಯವಿಟ್ಟು ಕಾಲ್ ಮಾಡಿ ಮಾತಾಡಿ. ನಮಸ್ತೆ.